ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ news12 kannada, ನಾನು ಭಾಸ್ಕರ್ ತೋಟಗೆರೆ.
ಯಾರು ಎಲ್ಲೆಲ್ಲಿ ನಟ್ಟು ಬೋಲ್ಟ್ ಟೈಟ್ ಮಾಡಬೇಕು ಅಂತ ಕೂಡ ನನಗೆ I know that.
D K Shivakumar ಅವರು ಆಡಿದಂಥ ಫಿಲಿಂ ಫೆಸ್ಟಿವಲ್ನಲ್ಲಿ ಆಡಿದಂಥ ಅದೊಂದು ಮಾತು ಇದೀಗ ಚಿತ್ರೋದ್ಯಮದವರನ್ನು ಮತ್ತು ಜೊತೆಯಲ್ಲಿ ರಾಜಕಾರಣಿಗಳನ್ನು ಕೆರಳಿಸಿರುವಂಥದ್ದು. ಆದರೆ ಡಿ ಕೆ ಶಿವಕುಮಾರ್ ಅವರು ಇದು ಯಾವುದಕ್ಕೂ don't care ಮಾಡಿಲ್ಲ, ಅಂದರೆ ನಾನು ಯಾವುದಕ್ಕೂ ಕೇರ್ ಮಾಡೋದಿಲ್ಲ ಎನ್ನುವಂಥ ಹೇಳಿಕೆಯನ್ನು ಮತ್ತೆ ಅವರ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿರುವಂಥದ್ದು. ಆದರೆ ಇಲ್ಲಿ ಈ ಹೇಳಿಕೆಯನ್ನು ಮತ್ತೊಬ್ಬರು ಶಾಸಕರು, ಮಂಡ್ಯದ ಶಾಸಕರಾದಂಥ ಗಾಣಿಗ ರವಿ ಅವರು ಈ ಒಂದು ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಹೇಳಿರುವಂಥ ನೆಟ್ಟು ಬೋಲ್ಟ್ ಏನು ಟೈಟ್ ಮಾಡಬೇಕು ಅನ್ನುವಂಥ ಮಾತನ್ನು ಇಲ್ಲಿ ಗಾಣಿಗ ರವಿಯವರು ಕೂಡ ಸಮರ್ಥನೆ ಮಾಡಿಕೊಂಡಂತಿದೆ. ಯಾಕಂದರೆ ಫಿಲಿಂ ಚೇಂಬರ್ ಅಧ್ಯಕ್ಷರು ಆಡಿರುವಂಥ ನರಸಿಂಹಲು ಅವರು ಆಡಿರುವಂಥ ಆ ಒಂದು ದುರಹಂಕಾರದ ದರ್ಪದ ಹೇಳಿಕೆ ಇದೆಯಲ್ಲ, ಅದು ದುಡ್ಡಿನ ಅವರ ಆ ಆ ಒಂದು ಆಮೋಹವನ್ನು ತೋರಿಸುತ್ತೆ ಎನ್ನುವಂಥ ಮಾತನ್ನು ಇಲ್ಲಿ ಗಾ ಗಾಣಿಗ ರವಿಯವರು ಹೇಳಿರುವಂಥದ್ದು. ಜೊತೆಯಲ್ಲಿ ಇಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಎಲ್ಲೋ ಒಂದು ಕಡೆ ಇಂಡೈರೆಕ್ಟಾಗಿ ಟಾಂಗ್ ಕೊಟ್ರ ಅಂತ ಇಲ್ಲಿ ಅನುಮಾನ ಕೂಡ ಮೂಡುತ್ತೆ. ಯಾಕಂದರೆ ಸಿ ಸಿ ಎಲ್ ಮಂಡ್ಯದಲ್ಲಿ ಸಿ ಸಿ ಎಲ್ ಆಡೋದಕ್ಕೆ ಯಾಕೆ ಬಿಟ್ಟರು ಇವರು? ಫಿಲಿಂ ಚೇಂಬರ್ ಅವ್ರು ಏನು ಕತೆ ಕಾಯ್ತಾ ಇದ್ರಾ? ಫಿ ಸಿ ಸಿ ಎಲ್ಗೆ ಹೋಗೋದಕ್ಕಾಗೋದಕ್ಕೆ ಆಗುತ್ತೆ, ಇಲ್ಲಿ ಏನು ಚಿತ್ರೋತ್ಸವಕ್ಕೆ ಬಂದು ಪಾಲ್ಗೊಳ್ಳೋದಕ್ಕೆ ಏನಾಗಿತ್ತು, ನಟರಿಗೆ ಹೇಳೋದಕ್ಕಾಗೋದಿಲ್ವಾ, ಹೇಳೋದಕ್ಕೆ ಆಗಿರ್ ಆಗಿಲ್ವಾ ಅಂತೇಳಿ ಕೂಡ ಇಲ್ಲಿ ಕಿಚ್ಚ ಸುದೀಪ್ ಅವರ ಎಳ ಹೆಸರನ್ನು ಬಳಸದೆ ಇಲ್ಲಿ ಗಾಣಿಗ ರವಿಯವರು ಏನು ಸಿ ಸಿ ಎಲ್ ವಿರುದ್ಧವಾಗಿ ಧ್ವನಿಯನ್ನು ಎತ್ತಿರುವಂಥದ್ದು. ಅಂದರೆ ಇಲ್ಲಿ ಏನು ಅಲ್ಲಿ ಪ್ರಮುಖ ನಟರು ಅಲ್ಲಿ ಶಿವಣ್ಣ ಬಿಟ್ಟರೆ ಬೇರೆ ಯಾರೂ ಕೂಡ ಕಾಣಿಸ್ಕೊಂಡಿಲ್ಲ. ಯಶ್ ಆಗಿರ್ಬೋದು ಅಥವಾ ಕಿಚ್ಚ ಸುದೀಪ್ ಅವರು ಆಗಿರ್ಬೋದು ಅಥವಾ ದರ್ಶನ್ ಅವರು ಆಗಿರ್ಬೋದು. ಇನ್ನೊಂದು ವರ್ಷ ಏನು ಹೇಳುತ್ತೆ ಅಂದರೆ ಯಾರಿಗೂ ಆಹ್ವಾನ ಸಿಕ್ಕಿಲ್ಲ, ಸೊ ಕಡಿಮೆ ಅವಧಿನಲ್ಲಿ ಅವರವರ ಬ್ಯುಸಿ ಶೆಡ್ಯೂಲ್ನಲ್ಲಿ ಈ ಒಂದು ಫಿಲಿಮ್ ಫೆಸ್ಟಿವಲ್ಗೆ ಅಟೆಂಡ್ ಆಗೋದಕ್ಕೂ ಆಗಿಲ್ಲ ಎನ್ನುವಂಥ ಮಾತುಗಳು ಕೂಡ ಇಲ್ಲಿ ಕೇಳಿಬರುತ್ತೆ. ಅಂದರೆ ಇಲ್ಲಿ ಕಿಚ್ಚ ಸುದೀಪ್ ಅವರ ಹೆಸರನ್ನು ಹೇಳದೆ ಸಿ ಸಿ ಎಲ್ ಸಿ ಸಿ ಎಲ್ಗೆ ಹೋಗೋದಕ್ಕಾಗುತ್ತೆ, ಇಲ್ಲಿ ಫಿಲಿಮ್ ಫೆಸ್ಟಿವಲ್ಗೆ ಬಂದು ಅಟೆಂಡ್ ಆಗೋದಕ್ಕೆ ಆಗೋದಿಲ್ವ ಈ ನಟರಿಗೆ ಅಂತೇಳಿ ಇಂಡೈರೆಕ್ಟಾಗಿ ಯಶ್ ಆಗಿರ್ಬೋದು ಅಥವಾ ದರ್ಶನ್ ಆಗಿರ್ಬೋದು, ಕಿಚ್ಚ ಸುದೀಪ್ ಆಗಿರ್ಬೋದು, ಗಣೇಶ್ ಆಗಿರ್ಬೋದು, ಸೊ ಎಲ್ಲರನ್ನೂ ಒಳಗೊಂಡಂತೆ ಎಲ್ರಿಗೂ ಕೂಡ ಇಂಡೈರೆಕ್ಟಾಗಿ ವಾರ್ನ್ ಮಾಡಿದರು ಅಂತ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನೊಂದು ಕಡೆ ನರಸಿಂಹಲು ಅವ್ರಿಗೂ ಕೂಡ ಇಲ್ಲಿ ಭಾಳ ಕಟುವಾದ ಶಬ್ದಗಳನ್ನು ಬಳಸಿ ವಾರ್ನಿಂಗ್ ರೀತಿ ಮಾತನಾಡಿರುವಂಥದ್ದು. ನಿಮ್ಮ ಚಿತ್ರೋದ್ಯಮವನ್ನು ಕಂಟ್ರೋಲ್ ಮಾಡೋದಕ್ಕಾಗೋದಿಲ್ಲ, ದುಡ್ಡಿನ ದರ್ಪದಿಂದ ಏನು ಇಲ್ಲಿ ಲ್ಯಾಂಡ್ ಬಿಸ್ನೆಸ್ ಮಾಡಿ ಅಲ್ಲಿಂದ ಬಂದಿರುವಂಥ ದುಡ್ಡನ್ನು ಇಲ್ಲಿ ಹಾಕಿ ತೆಗೆದಿರುವಂಥ ಒಂದು ಎರಡು ಮೂರು ಸಿನಿಮಾಗೆ ಈ ರೀತಿಯ ದೌಲತ್ತಿನಿಂದ ದೌಲತ್ತಿನ ದರ್ಪವನ್ನು ಮೆರಿತಾ ಇದ್ದೀರಾ ಅಂತೇಳಿ ಫಿಲಿಂ ಚೇಂಬರ್ ಅಧ್ಯಕ್ಷರಿಗೂ ಕೂಡ ಖಡಕ್ಕಾಗಿ ಏನು ಗಾಣಿಗ ರವಿ ಅವರು ವಾರ್ನಿಂಗ್ ಮಾಡಿರುವಂಥದ್ದು. ಬಟ್ ಇದೆಲ್ಲ ಏನೇ ಮಾಡಿದ್ರು ಕೂಡ ಕಿಚ್ಚ ಸುದೀಪ್ ಹೆಸರನ್ನು ಹೇಳದೆ ಇಲ್ಲಿ ಸಿ ಸಿ ಎಲ್ ಮೈಸೂರಿನಲ್ಲಿ ಸಿ ಸಿ ಎಲ್ ಆಡೋದಕ್ಕೆ ಆಗುತ್ತೆ, ಇಲ್ಲಿ ಬಂದು ಫಿಲಿಂ ಫೆಸ್ಟಿವಲ್ಗೆ ಅಟೆಂಡ್ ಆಗೋದಕ್ಕೆ ಆಗೋದಿಲ್ವಾ ಎನ್ನುವಂಥ ಮಾತು ಇದು ಎಲ್ಲಿಗೆ ಹೋಗಿ ಬಂದು ಮುಟ್ಟುತ್ತೋ ನೋ ಕಾದು ನೋಡಬೇಕು. ಮತ್ತೊಂದು ಪ್ರಮುಖವಾಗಿ ಇಲ್ಲಿ ಹೇಳಿರುವಂಥದ್ದು ಏನಂದರೆ, ಉಪಮುಖ್ಯಮಂತ್ರಿಗಳು ಮುಖ್ಯ ಮತ್ತು ಮುಖ್ಯಮಂತ್ರಿಗಳಿಗೆ ನಾನು ಅವರ ಇಬ್ಬರ ಗಮನಕ್ಕೂ ತರ್ತೀನಿ, ಫಿಲಿಂ ಏನು ಚಿತ್ರೋದ್ಯಮಕ್ಕೆ ಸಿಗ್ತಾ ಇರುವಂಥ ಆ ಸಬ್ಸಿಡಿ ಹಣವನ್ನು ಇನ್ನು ಮುಂದೆ ಕೊಡಬಾರ್ದು ಎನ್ನುವಂತಹ ಮಾತುಗಳನ್ನು ಕೂಡ ಇಲ್ಲಿ ಗಾಣಿಗ ರವಿಯವರು ಹೇಳಿರುವಂಥದ್ದು. ಸೊ ಈ ಎರಡು ಹೇಳಿಕೆಗಳು ಬಹು ಭಾಳ ದೊಡ್ಡ ಮಟ್ಟಕ್ಕೆ ಮತ್ತೆ ಇದು ಮುಂದುವರಿಯುವ ಲಕ್ಷಣಗಳು ಕಾಣಿಸ್ತಾ ಇರುವಂಥದ್ದು. ಯಾಕಂದರೆ ಆಗೊಮ್ಮೆ ಏನಾದರೂ ಇವರ ಮಾತನ್ನು ಗಂಭೀರವಾಗಿ ಪರಿಗಣಿಸಿದ್ದೇ ಆದಲ್ಲಿ ಸಬ್ಸಿಡಿ ಅಮೌಂಟು ಅಂದರೆ ಇಲ್ಲಿ ಸಬ್ಸಿಡಿ ಏನು ಚಿತ್ರೋದ್ಯಮಕ್ಕೆ ಸಿಕ್ ಸಿಗ್ತಾ ಇರುವಂಥ ಸಬ್ಸಿಡಿ ಆಗೊಮ್ಮೆ ಸ್ಟಾಪ್ ಏನಾದರೂ ಆದರೆ ಅಥವಾ ಈ ಒಂದು ವಿಚಾರ ಮತ್ತೆ ಚರ್ಚೆ ಆದರೆ ದೊಡ್ಡ ಮಟ್ಟದಲ್ಲಿ ಇದು ಸೌಂಡ್ ಆಗುವಂಥ ಎಲ್ಲ ಲಕ್ಷಣಗಳು ಇದೆ. ಇಲ್ಲಿ ರಾಜ್ಕುಮಾರ್ ಅವರ, ಡಾಕ್ಟರ್ ರಾಜ್ಕುಮಾರ್ ಅವರ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು ಅಥವಾ ಅಂಬರೀಷ್ ಅವರಾಗಿರ್ಬೋದು, ಇವರೆಲ್ಲರೂ ಕೂಡ ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಕಾರ್ಯಕ್ರಮಗಳು ನಡೆದರೂ ಕೂಡ ಎಲ್ಲರೂ ಕೂಡ ಅಟೆಂಡ್ ಆಗ್ತಾಯಿದ್ರು. ಈಗಿನ ನಟರಿಗೆ ಏನಾಗಿದೆ? ಚಿತ್ರೋದ್ಯಮದ ಒಂದು ಕಡೆ ಕಾವೇರಿ ಇಶ್ಯೂ ಆದರೆ ಆಗಿರ್ಬೋದು ಅಥವಾ ಮೇಕೆದಾಟು ಇಶ್ಯೂ ಆಗಿರ್ಬೋದು, ಅಲ್ಲಿಗೂ ಬರೋದಿಲ್ಲ. ಈ ರೀತಿ ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟಂತಹ ಫಿಲಿಂ ಫೆಸ್ಟಿವಲ್ ಅಂತಹ ಕಾರ್ಯಕ್ರಮಗಳಿಗೂ ಕೂಡ ಇವತ್ತಿನ ನಟರು ಬರೋದಿಲ್ಲ ಎನ್ನುವಂಥ ಕಟುವಾದ ಶಬ್ದಗಳನ್ನು ಬಳಸಿ ಆಡಿರುವಂಥ ಮಾತುಗಳು. ಸೊ ಈ ಒಂದು ಇಶ್ಯೂ ಇನ್ನೂ ಎಲ್ಲಿಗೆ ಹೋಗಿ ಬಂದು ಮುಟ್ಟುತ್ತೋ ಕಾದು ನೋಡಬೇಕು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಪಕ ಪ್ರಕಾರ ಹೀಗೆ ಏನು ಚಿತ್ರೋದ್ಯಮದಲ್ಲಿ ಚಿತ್ರೋತ್ಸವಕ್ಕೆ ಬರದೇ ಇರುವಂಥ ನಟರು ಜೊತೆಯಲ್ಲಿ ಮೇಕೆದಾಟು ಹೋರಾಟಕ್ಕೆ ಪಾಲ್ಗೊಳ್ಳದೇ ಇರುವಂಥ ನಟರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.